ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸೊ ನಿಮಗೆ ಇನ್ಕಮಿಂಗ್ ಕಾಲ್ ಬಂದಾಗ ಯಾವ ರೀತಿ ಫೋಟೋನ ಸೆಟ್ ಮಾಡಬೇಕು, ಜೊತೆಗೆ ಸೊ ಇನ್ಕಮಿಂಗ್ ಕಾಲ್ ಬಂದಾಗ ಫೋಟೋನ ಫುಲ್ ಸ್ಕ್ರೀನಿಗೆ ಯಾವ ರೀತಿ ಎನೇಬಲ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಗೈಸ್ ನೋಡ್ಬೋದು, ನನ್ನ ಫೋನಿಗೆ ನಾನು ಇನ್ನೊಂದು ನಂಬರಿಂದ ಕಾಲ್ ಮಾಡ್ತಿದ್ದೀನಿ. ಕಾಲ್ ಮಾಡಿದಾಗ ನೋಡ್ಬೋದು ಇಲ್ಲಿ ಫೋಟೋನ ಸೆಟ್ ಮಾಡಿರೋಂಥ ಫೋಟೋ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ಬೋದು. ಜೊತೆಗೆ ಆ ಫೋಟೋ ಬಂದುಬಿಟ್ಟು ಫುಲ್ ಸ್ಕ್ರೀನಲ್ಲಿ ಬಂದಿದೆ. ಹೌದು, ಫುಲ್ ಸ್ಕ್ರೀನಲ್ಲಿ ಬಂದಿದೆ, ಚಿಕ್ಕದಾಗಿ ಬಂದಿಲ್ಲ, ಫುಲ್ ಸ್ಕ್ರೀನಿಗೆ ಬಂದಿದೆ. ನಾನು ಜೊತೆಗೆ ನೋಡ್ಬೋದು, ನಾನು ಕಾಲನ್ನು ರಿಸೀವ್ ಮಾಡ್ತೀನಿ. ರಿಸೀವ್ ಮಾಡಿದ್ರು ಕೂಡ ನೋಡ್ಬೋದು ಆ ಫೋಟೋ ಅದೇ ರೀತಿಯಾಗಿ ಇದೆ. ಅದು ಯಾವುದೇ ಕಾರಣಕ್ಕೂ ಮಿನಿಮೈಸ್ ಆಗಿಲ್ಲ. ನೀವು ಚೆಕ್ ಮಾಡ್ಬೋದು. ಈ ರೀತಿಯಾಗಿ ನೀವು ನಿಮ್ಮ ಫೋನಲ್ಲಿ ಮಾಡ್ಕೋಬೋದು. ಇದಕ್ಕೆ ನೀವು ಯಾವುದೇ ಒಂದು ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡುವಂಥ ಅಗತ್ಯ ಇಲ್ಲ. ನಿಮ್ಮ ಮೊಬೈಲಲ್ಲಿರುವಂಥ ಒಂದು ಹಿಡನ್ ಫೀಚರನ್ನು ಎನೇಬಲ್ ಮಾಡೋ ಮೂಲಕ ಈ ರೀತಿಯಾಗಿ ಮಾಡ್ಕೋಬೋದು. ಹೌದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರೆಲ್ಲ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಿದ್ದೀರಿ ಆ್ಯಂಡ್ರಾಯ್ಡ್ ಫೋನನ್ನು, ಸೊ ಪ್ರತಿಯೊಬ್ಬರು ಈ ಸೆಟ್ಟಿಂಗನ್ನು ಎನೇಬಲ್ ಮಾಡ್ಕೋಬೋದು. ಸೊ ಎಲ್ಲ ಫೋನಲ್ಲಿ ಎನೇಬಲ್ ಮಾಡ್ಕೋ ನಿಮ್ಗೆ ಯಾವ ರೀತಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಯಾರೇ ಕಾಲ್ ಬಂದ ಕಾಲ್ ಮಾಡಿದಾಗ ಕೂಡ ನಿಮ್ಮ ಹೋಮ್ ಸ್ಕ್ರೀನಲ್ಲಿ ಈ ರೀತಿಯಾಗಿ ಅವರ ಫೋಟೋನೇ ಸೆಟ್ ಮಾಡ್ಕೋಬೋದು ಅಥವಾ ಯಾವುದೇ ಫೋಟೋನೇ ಸೆಟ್ ಮಾಡ್ಕೋಬೋದು. ಇದನ್ನು ನೀವು ಯಾವ ರೀತಿ ಮಾಡಬೇಕು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ಗೈಸ್, ಇವತ್ತಿನ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡೋ ಪ್ರತಿಯೊಬ್ಬರಿಗೆ ಈ ಫೀಚರ್ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಈ ವಿಡಿಯೋ ಬಂದ್ಬಿಟ್ಟು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೊನೆ ತನಕ ನೋಡಿ, ನಿಮಗೆ ಯಾವ ರೀತಿ ಎನೇಬಲ್ ಮಾಡಬೇಕು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಯಾವುದೇ ಕಂಪ್ನಿ ಯಾವುದೇ ಫೋನ್ ಯೂಸ್ ಮಾಡ್ತಿದ್ರು ಇದನ್ನು ಮಾಡ್ಕೋಬೋದು. ಗೈಸ್, ಮೊದಲೇದಾಗಿ ನಿಮಗೆ ಏನು ಮಾಡಬೇಕಂದ್ರೆ ನಿಮ್ಮ ಫೋನ್ನ ಡೈಲರ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಗೈಸ್, ಡೈಲರ್ ಓಪನ್ ಮಾಡಿದ ನಂತರ ಇಲ್ಲಿ ಆ ರೈಟ್ ಸೈಡಲ್ಲಿ ಟಾಪಲ್ಲಿ ನೋಡ್ಬೋದು ತ್ರೀ ಡಾಟ್ ಅಥವಾ ತ್ರೀ ಲೈನ್ ಬರುತ್ತೆ. ಸೊ ಕೆಲವೊಂದು ಫೋನಲ್ಲಿ ನಿಮಗೆ ಬಾಟಮಲ್ಲಿ ಬರುತ್ತೆ. ಗೈಸ್, ಇದರಲ್ಲಿ ನೀವು ಒಂದು ಸೆಟ್ಟಿಂಗನ್ನು ಮಾಡ್ಕೋಬೇಕಾಗುತ್ತೆ, ಒಂದು ಹಿಡನ್ ಫೀಚರನ್ನು ನೀವು ಎನೇಬಲ್ ಮಾಡ್ಕೋಬೇಕಾಗುತ್ತೆ. ನೀವೇನು ಮಾಡಬೇಕು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಗೈಸ್, ಅದಕ್ಕೂ ಮೊದಲು ಸ್ಮಾಲ್ ರಿಕ್ವೆಸ್ಟು, ನೀವಿನ್ನೂ ಲೈಕ್ ಮಾಡಲಿ ಅಂದ್ರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋ ಮಾಡೋಕ್ಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ ಅಷ್ಟೇ. ಸೊ ಹಾಗಾಗಿ ಪ್ರತಿಯೊಬ್ಬರು ಲೈಕ್ ಮಾಡಿ. ಜೊತೆಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ. ಏನಕ್ಕೆ ತುಂಬ ಮಂದಿ ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಾರೆ. ಸೊ ಅವರಿಗೆ ಈ ಫೀಚರ್ ಬಗ್ಗೆ ಗೊತ್ತಿರಲ್ಲ. ಸೊ ಇದನ್ನು ನೀವು ಅವ್ರಿಗೆ ತಿಳಿಸ್ಕೊಟ್ರೆ ಅವರಿಗೂ ಹೆಲ್ಪ್ ಆಗುತ್ತೆ, ಜೊತೆಗೆ ಖುಷಿಯಾಗುತ್ತೆ. ಹಾಗಾಗಿ ಈ ವಿಡಿಯೋನ ಆದಷ್ಟು ವಾಟ್ಸಪ್ಪಲ್ಲಿ, ಟೆಲಿಗ್ರಾಮಲ್ಲಿ ಎಲ್ಲ ಶೇರ್ ಮಾಡಿ. ಗೈಸ್, ಅದೇ ರೀತಿಯಾಗಿ ನೀವು ಫಸ್ಟ್ ಟೈಮ್ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಯೂಸ್ಫುಲ್ ವೀಡಿಯೋ ಮಾಡಿದಾಗ ನಿಮಗೆ ಮೊದಲೇ ಬಂದು ತಲುಪುತ್ತೆ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ನೀವು ಯಾವ ಫೋನನ್ನು ಯೂಸ್ ಮಾಡ್ತಿದ್ದೀರಾ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಸೊ ಅದರಲ್ಲಿ ಇದೇ ರೀತಿಯ ಹೆಚ್ಚಿನ ಟ್ರಿಕ್ಸ್ ಬಗ್ಗೆ ಮಾಹಿತಿನ ಶೇರ್ ಮಾಡ್ತಿರ್ತೀವಿ. ಹಾಗಾಗಿ ಗೈಸ್, ಮೊದಲೇದಾಗಿ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸೆಟ್ಟಿಂಗ್ ಹೋಗಬೇಕಾಗತ್ತೆ. ಗೈಸ್, ಸೆಟ್ಟಿಂಗಲ್ಲಿ ನೋಡ್ಬೋದು ಇಂಪಾರ್ಟೆಂಟ್ ಸೆಟ್ಟಿಂಗ್ ಬಗ್ಗೆ ತಿಳಿಸ್ಕೊಡ್ತೀನಿ. ಗೈಸ್, ಇಲ್ಲಿ ಕಾಲ್ ಬ್ಯಾಕ್ಗ್ರೌಂಡ್ ಅಂತ ನಿಮ್ಗೆ ಸೆಟ್ಟಿಂಗ್ ಆಪ್ಷನ್ ಬರುತ್ತೆ ನೋಡ್ಬೋದು. ಕಾಲ್ ಬ್ಯಾಕ್ಗ್ರೌಂಡ್ ಅಂತ ಈ ಸೆಟ್ಟಿಂಗ್ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಗೈಸ್, ಒಂದು ವೇಳೆ ಈ ಸೆಟ್ಟಿಂಗ್ ನಿಮ್ಮ ಫೋನಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅಥವಾ ಇಲ್ಲ ಅಂತ ಹೇಳಿದ್ರೆ ಅದನ್ನು ನೀವು ಯಾವ ರೀತಿ ಎನೇಬಲ್ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೊನೆ ತನಕ ನೋಡಿ, ನಿಮಗೆ ಯೂಸ್ಫುಲ್ ಆಗುತ್ತೆ. ನೀವು ಯಾವುದೇ ಫೋನ್ ಯೂಸ್ ಮಾಡ್ತಿದ್ರು ಕೂಡ ಈ ಸೆಟ್ ನಿಮಗೆ ಕಾಣಿಸ್ತಿಲ್ಲ ಅಂದ್ರೂ ಕೂಡ ಅದನ್ನು ನೀವು ಎನೇಬಲ್ ಮಾಡ್ಕೋಬೋದು, ಯಾವ ರೀತಿ ತಿಳಿಸ್ಕೊಡ್ತೀನಿ. ಗೈಸ್, ಮೊದಲೇದಾಗಿ ಕಾಲ್ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗಡೆ ನೋಡ್ಬೋದು ಇಲ್ಲಿ ಆ ಬ್ಯಾಕ್ಗ್ರೌಂಡ್ ಇಮೇಜನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಕೆಳಗಿರೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ನಿಮಗೆ ಲೈವ್ ಆಗಿ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ ಬ್ಯಾಕ್ಗ್ರೌಂಡನ್ನು ಯಾವ ರೀತಿ ಚೇಂಜ್ ಮಾಡಬೇಕು, ಜೊತೆಗೆ ಅದನ್ನು ಎನೇಬಲ್ ಮಾಡೋ ಮೂಲಕ ಯಾವ ರೀತಿ ನೀವು ಅದನ್ನು ಕಾಲ್ ಸ್ಕ್ರೀನ್ ಬ್ಯಾಕ್ಗ್ರೌಂಡನ್ನ ಸೆಟ್ ಮಾಡ್ಕೋಬೋದು ಅಂತ. ಗೈಸ್, ಇವಾಗ ನೀವು ಇಲ್ಲಿ ನಿಮ್ಮ ಗ್ಯಾಲರಿಯಿಂದ ನೀವು ಇವಾಗ ಯಾವ ಫೋಟೋನ ಸೆಲೆಕ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಆ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ನಿಮ್ಮ ಫೋಟೋ ಸೆಲೆಕ್ಟ್ ಮಾಡ್ಕೋಬೋದು, ನಿಮ್ಮ ಫ್ರೆಂಡ್ನ ಫೋಟೋ ಸೆಲೆಕ್ಟ್ ಮಾಡ್ಕೋಬೋದು, ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೋಬೋದು. ನಾನು ಇಲ್ಲಿ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಗೈಸ್, ನಂತರ ನೋಡ್ಬೋದು ಕೆಳಗೆ ಸೆಟ್ ಕಾಲ್ ಬ್ಯಾಕ್ಗ್ರೌಂಡ್ ಅಂತ ನೋಡ್ಬೋದು ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಇವಾಗ ಇದು ಕಾಲ್ ಬ್ಯಾಕ್ಗ್ರೌಂಡಿಗೆ ಈ ಫೋಟೋ ಸೆಟ್ ಆಗುತ್ತೆ. ಗೈಸ್, ಇದಾದ ನಂತರ ನಿಮಗೆ ಯಾವ ರೀತಿ ಬರುತ್ತೆ ಕಾಲ್ ಬಂದಾಗ ತೋರಿಸ್ಕೊಡ್ತೀನಿ. ಗೈಸ್, ನೀವು ಚೆಕ್ ಮಾಡ್ಬೋದು, ನಾನು ಇನ್ನೊಂದು ನಂಬರಿಂದ ಕಾಲ್ ಮಾಡ್ತಿದ್ದೀನಿ. ಗೈಸ್, ಇವಾಗ ನೋಡ್ಬೋದು ನಾನು ಇವಾಗ ಎರಡನೇ ಬಾರಿ ಏನು ಸೆಲೆಕ್ಟ್ ಮಾಡಿದ್ದೀನಿ ಅದು ಫೋಟೋ ಇವಾಗ ಇವಾಗ ಸೆಲೆಕ್ಟ್ ಆಗಿದೆ. ಗೈಸ್, ನೋಡ್ಬೋದು ಬ್ಯಾಕ್ಗ್ರೌಂಡಲ್ಲಿ ಬಂದಿರುವಂಥದ್ದು ಚೆಕ್ ಮಾಡ್ಬೋದು. ಗೈಸ್, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ನೋಡ್ಬೋದು. ಈ ರೀತಿಯಾಗಿ ನೀವು ನಿಮ್ಮ ಫೋನ್ ನೀವು ಯಾವುದೇ ಯೂಸ್ ಮಾಡ್ತಿದ್ರು ಕೂಡ ನಿಮ್ಮ ಕಾಲ್ ಬ್ಯಾಕ್ಗ್ರೌಂಡಿಗೆ ಈ ಫೋಟೋ ಈ ರೀತಿಯಾಗಿ ನೀವು ನಿಮ್ಮ ಕಸ್ಟಮ್ ಫೋಟೋ, ನಿಮ್ಮ ಫೋಟೋ ಅಥವಾ ನಿಮ್ಮ ಫ್ರೆಂಡ್ ಫೋಟೋ ಅಥವಾ ಯಾವುದೇ ಫೋಟೋ ಇರ್ಬೋದು, ಈ ರೀತಿಯಾಗಿ ಸೆಟ್ ಮಾಡಿದರೆ ಯೂನಿಕಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ನಿಮ್ಮ ಮೊಬೈಲ್ ನೋಡಿದವ್ರು ಪ್ರತಿಯೊಬ್ಬರು ಕೇಳ್ತಾರೆ ಯಾವ ರೀತಿ ಸೆಟ್ ಮಾಡಿದಂತ. ಸೊ ಆ ರೀತಿಯಾಗಿ ಯಾರು ಕೇಳಿದ್ರು ಕೂಡ ಪ್ರತಿಯೊಬ್ಬರಿಗೆ ಈ ವಿಡಿಯೋನ ಶೇರ್ ಮಾಡಿ. ಗೈಸ್, ಇವಾಗ ನಿಮಗೆ ಈ ಆಪ್ಷನ್ ಬಂದಿಲ್ಲ ಅಂದರೆ ಕಾಲ್ ಬ್ಯಾಕ್ಗ್ರೌಂಡ್ ಆಪ್ಷನ್ ನಿಮಗೆ ನಿಮ್ಮ ಫೋನಲ್ಲಿ ಬಂದಿಲ್ಲ ಅಂದರೆ ಏನು ಮಾಡೋಕೆ ತಿಳಿಸ್ಕೊಡ್ತೀನಿ. ಗೈಸ್, ಇತ್ತೀಚೆಗೆ ಬಂದಿರುವಂಥ ಎಲ್ಲ ಫೋನಲ್ಲಿ ನಿಮಗೆ ಈ ಸೆಟ್ಟಿಂಗ್ ಸಿಗುತ್ತೆ. ಒಂದರೆ ನಿಮ್ಮ ತುಂಬ ಓಲ್ಡ್ ಫೋನ್ ಆದರೆ ನೀವು ಏನು ಮಾಡಬೇಕಂದ್ರೆ ನಿಮ್ಮ ಫೋನಲ್ಲಿ ನೀವು ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಹೌದು, ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಒಂದು ಸೆಟ್ಟಿಂಗಲ್ಲಿ ಒಂದು ಕೆಲಸ ಮಾಡಬೇಕಾಗುತ್ತೆ, ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಗೈಸ್, ನೋಡ್ಬೋದು ಸೆಟ್ಟಿಂಗಲ್ಲಿ ನಿಮಗೆ ಇಲ್ಲಿ ಆ ಸಿಸ್ಟಮ್ ಅಪ್ಡೇಟ್ ಅಂತ ಬಂದಿರುತ್ತೆ, ಇಲ್ಲಾಂದರೆ ಕೆಲವೊಂದು ಫೋನಲ್ಲಿ ಸಾಫ್ಟ್ವೇರ್ ಅಪ್ಡೇಟ್ ಅಂತ ಇರುತ್ತೆ. ಗೈಸ್, ನೋಡ್ಬೋದು ಸಾಫ್ಟ್ವೇರ್ ಅಪ್ಡೇಟ್ ಅಂತಿದೆ. ಸೊ ಇವಾಗ ನೋಡ್ಬೋದು ಡೌನ್ಲೋಡ್ ಆ್ಯಂಡ್ ಇನ್ಸ್ಟಾಲ್ ಅಂತ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನೀವು ಇಲ್ಲಿ ಬಂದಿರುವಂಥ ಸಾಫ್ಟ್ವೇರ್ನ ಅಪ್ಡೇಟ್ ಮಾಡಬೇಕು. ಏನಕ್ಕೆ ಅಂತ ಹೇಳಿದ್ರೆ ಗೈಸ್, ನಿಮಗೆ ಇವಾಗ ಲೇಟೆಸ್ಟಾಗಿ ಲಾಂಚ್ ಆಗಿರುವಂಥ ಎಲ್ಲ ಫೋನಲ್ಲಿ ನಿಮಗೆ ಈ ಸೆಟ್ಟಿಂಗ್ ಸಿಗುತ್ತೆ. ಬಟ್ ನಿಮ್ಮ ಫೋನ್ ತುಂಬ ಹಳೆಯದಾಗಿದ್ದರೆ ಸೊ ನಿಮಗೆ ಸಾಫ್ಟ್ವೇರ್ ಅಪ್ಡೇಟ್ ಮಾಡೋ ಮೂಲಕ ಅಪ್ಡೇಟ್ನಲ್ಲಿ ನಿಮಗೆ ಈ ಫೀಚರ್ನ ಕೊಡ್ತಿದ್ದಾರೆ. ಸೊ ಹಾಗಾಗಿ ನೀವು ಇಲ್ಲಿ ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ಗೈಸ್, ನಿಮಗೆ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿದರೆ ಕೇವಲ ಈ ಫೀಚರ್ ಮಾತ್ರ ಅಲ್ಲ, ನಿಮಗೆ ನಿಮ್ಮ ಮೊಬೈಲಲ್ಲಿ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಇದ್ದರೂ ಅಥವಾ ಬಗ್ಸ್ ಇದ್ದರೂ ಅಥವಾ ಯಾವುದೇ ರೀತಿ ಇಶ್ಯೂ ಇದ್ದರೂ ಕೂಡ ನಿಮಗೆ ಸಾಫ್ಟ್ವೇರ್ ಅಪ್ಡೇಟಲ್ಲಿ ಸಾಲ್ವ್ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ನಿಮ್ಮ ಫೋನಲ್ಲಿ ಸಾಫ್ಟ್ವೇರ್ ಅಪ್ಡೇಟ್ ಬಂದಿದ್ದರೆ ಪ್ರತಿಯೊಬ್ಬರು ಮಾಡ್ಕೋಬೇಕಾಗತ್ತೆ. ಗೈಸ್, ಈ ರೀತಿಯಾಗಿ ನಿಮ್ಮ ನೀವು ಯಾವುದೇ ಫೋನ್ ಯೂಸ್ ಮಾಡ್ತಿದ್ರು ಕೂಡ ನಿಮ್ಮ ಕಾಲ್ ಸ್ಕ್ರೀನಲ್ಲಿ ನೀವು ಆ ಫೋಟೋನ ಸೆಟ್ ಮಾಡ್ಕೋಬೋದು ಫುಲ್ ಸ್ಕ್ರೀನಲ್ಲಿ. ಗೈಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಯೂಸ್ಫುಲ್ ಅನಿಸಿದ್ರು ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಏನಕ್ಕೆಂದರೆ ತುಂಬ ಮಂದಿ ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಾರೆ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ವಾಟ್ಸಪ್ಪಲ್ಲಿ ಆದಷ್ಟು ಶೇರ್ ಮಾಡಿ ವಿಡಿಯೋ.